ಐವತ್ತು ರೂಪಾಯಿ ಶುಗರ್ ಫ್ಯಾಕ್ಟ್ರಿಯಿಂದ ಕೊಡ್ತಕ್ಕಂಥದ್ದು, ಐವತ್ತು ರೂಪಾಯಿನ ಸರ್ಕಾರ ಕೊಡ್ತಕ್ಕಂಥದ್ದು, ಅಂದರೆ
ಮೂವತ್ತ್ಮೂರು ನೂರು
ಮೂರು ಸಾವಿರದ ಮುನ್ನೂರು ರೂಪಾಯಿ
per metric ton.
Per metric ton, ಮೂರು ಸಾವಿರದ ಮುನ್ನೂರು
ಸರಿ
ಕಬ್ಬು ಅನ್ನೋ ಬದಲು ಸಕ್ಕರೆ
ರೂಪಾಯಿ. ಅಂದರೆ ಡಿ ಸಿ ಹೇಳಿರೋ ಪ್ರಕಾರ ಹನ್ನೊಂದು ಪಾಯಿಂಟ್ ಎರಡು ಐದು ಮೆಟ್ರಿಕ್ I mean ರಿಕವರಿಗೆ ಶೇಕಡ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿಗೆ ಮೂರು ಸಾವಿರದ ಮುನ್ನೂರು, ಹತ್ತು ಪಾಯಿಂಟ್ ಎರಡು ಐದು ರಿಕವರಿಗೆ
ಜನ ಬೇಡ, ಸರಿ ಸಮಾನ ಕೊಡೋದು ಎಲ್ಲದ್ರ ಹನ್ನೆರಡು
ಮೂರು ಸಾವಿರದ ಇನ್ನೂರು. ಅಂದರೆ ಏನು ಡಿ ಸಿ ಬೆಳಗಾಂನವ್ರು ಹೇಳಿದರು ಅದಕ್ಕಿಂತ ನೂರು ರೂಪಾಯಿ ಜಾಸ್ತಿ ಒಂದು ಟನ್ನಿಗೆ.
ಸರಿ ಸಮ ಕೊಡೋದು ಮಾಡ್ಯಾರ ಸರ್. ಮೂರು ಸಾವಿರದ ಮುನ್ನೂರು ಸರ್ಕಾರದ ಅವ್ರದ್ದು ಸೇರಿ ಫೈನಲ್.
ಅದು ಅದೇ ಸರ್ಕಾರ ಐವತ್ತು ರೂಪಾಯಿ, ಅವ್ರು ಐವತ್ತು ರೂಪಾಯಿ ಕೊಡೋದು ಹೆಚ್ಚುವರಿಯಾಗಿ.
ಹೆಚ್ಚುವರಿ
ಮೂರು ಸಾವಿರ ಅವರು ಏನು ಡಿ ಸಿ ಹೇಳಿದರು ಅದಕ್ಕಿಂತ ನೂರು ರೂಪಾಯಿ ಜಾಸ್ತಿ.
ಮೂವತ್ತೆರಡು ನೂರು.
ಸೊ ಅದನ್ನು ಕೊಡಬೇಕು ಅಂತೇಳಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳಿಗೆ ಹೇಳಿದ್ದೀನಿ. ಬಹುತೇಕವಾಗಿ ಒಪ್ಕೊಂಡಿದ್ದಾರೆ. ಕೆಲವರು ಮಾತ್ರ ಸ್ವಲ್ಪ ಗುಯ್ಗುಡ್ತಾ ಇದ್ದರು.
ರೈತರಿಗೆ ಸಹಕರಿಸೋದಕ್ಕೆ ಹೇಳಿದ್ದೀರಿ.
ನಾನು ರೈತರಿಗೆ ರೈತರು ಸಂಕಷ್ಟದಲ್ಲಿದ್ದಾರೆ, ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು, ನೀವು ಮುಂದೆ ಬರಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿದ್ದೇನೆ. ಮತ್ತು ರೈತರಲ್ಲೂ ಕೂಡ ಮನವಿ ಮಾಡ್ತೇನೆ, ನಿಮ್ಮ ಪ್ರತಿಭಟನೆಯನ್ನು ವಾಪಸ್ ತಗೊಂಡು ಕಾನೂನಿನ ವ್ಯವಸ್ಥೆ ಸುಗಮ ಆಗಲಿಕ್ಕೆ ಸಹಕರಿಸಬೇಕು ಅಂತೇಳಿ ಮನವಿ ಮಾಡ್ತೇನೆ.
ಮತ್ತು ಮೂರು ಸಾವಿರದ ಮುನ್ನೂರು ರೂಪಾಯಿ ಏನು ಹೇಳಿದ್ದೀವಿ ನಾವು, ಇದಕ್ಕೆ ಒಪ್ಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಅದು ಜಿಲ್ಲೆಯಿಂದ ಜಿಲ್ಲೆಗೆ ಬೇರೆನೂ.
ಆಮೇಲೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಬೇರೆ ಬೇರೆ ಥರ ಇದೆ. ಈಗ ಮಂಡ್ಯದಲ್ಲಿ ಒಂದು ರೀತಿ ಇದೆ, ಹಾವೇರಿನಲ್ಲಿ ಒಂದು ರೀತಿ ಇದೆ, ಗದಗ್ನಲ್ಲಿ ಒಂದು ರೀತಿ ಎಲ್ಲ, ಕಲಬುರ್ಗಿನಲ್ಲಿ ಒಂದು ರೀತಿ ಇದೆ, ಬೆಳಗಾಂ ಬೆಳಗಾಂನಲ್ಲಿ ಬೇರೆ ಥರ ಇದೆ, ಬಾಗಲಕೋಟೆಯಲ್ಲಿ ಬೇರೆ ಥರ ಇದೆ, ಬಿಜಾಪುರದಲ್ಲಿ ಬೇರೆ ಥರ ಇದೆ.
ರಿಕವರಿ ಕಡಿಮೆ ಇದ್ದಲ್ಲಿ ಬೇರೆ ಇದೆ. ಮೈಸೂರು ಚ ಬೀದರ್ ಬೀದರ್ Bidar
ಹೀಗೆ it is not common in the entire state,
Hundred rupees is common for entire state,
ಅಲ್ಲ, recovery ಎಷ್ಟಾಗಿದೆ?
but hundred rupees is common across the state.
for entry across the state.
It applicable to all sugar factories.
Basis of ರಿಕವರಿ ಕೇಳಿದ್ದೀನಿ.
ಜಾಸ್ತಿ ಕೊಟ್ಟು ಅದೆಷ್ಟು
ಜಿಲ್ಲೆ ಬೇರೆ ಬೇರೆ ಅದಾವ. ರಿಕವರಿ ಬೇಸಿಸ್ ಮೇಲೆ ಇರ್ತದೆ. ಜಿಲ್ಲೆಗಳು ಬೇರೆ ಬೇರೆ, ರಿಕವರಿ ಬೇಸಿಸ್ ಮೇಲೆ ಜಿಲ್ಲೆಗಳ ರೇಟ್ ಬರ್ತಾವೆ.
ಹ್ಞೂ ಅದು ಆರ್ಡರ್ಸ್ನಲ್ಲಿ ಮಾಡೋಣಪ್ಪ, ಸರ್ಕಾರಿ ಆದೇಶದಲ್ಲಿ ಮಾಡೋಣ ಅವೆಲ್ಲ.
ಹ್ಞೂ
ಅದು ಕಟಾವು ಮತ್ತು ಸಾಗಣೆ ವೆಚ್ಚ
ಅಲ್ಲ ಸರ್.
ಇವರು ಆ
ಹೊರತುಪಡಿಸಿ, ಕಟಾವು ಮತ್ತು ಸಾಗಣೆ ವೆಚ್ಚ ಹೊರತುಪಡಿಸಿ ಅಂತ.
ವೆಚ್ಚ ಹೊರತುಪಡಿಸಿ.
ಅದಲ್ಲದೇ in addition to harvest and
transport
transport
transport cost. Excluding excluding ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ, ಎಕ್ಸ್ಕ್ಲೂಡಿಂಗ್. ಅದು ಕ್ಯಾಲ್ಕುಲೇಟ್ ಮಾಡಬೇಕು.
ಸರ್ ಸರ್ ಈಗ
ಆಗ್ಬೋದು, ಒಂದು ಇನ್ನೂರು ಕೋಟಿ ಆಗ್ಬೋದು, ಮುನ್ನೂರು ಮುನ್ನೂರು ಕೋಟಿ ಆಗ್ಬೋದು.
ಮುನ್ನೂರು ಮುನ್ನೂರು
ಸರ್, ಈಗ ಫ್ಯಾಕ್ಟ್ರಿಯವರು ಮೂರ್ ಸಾವಿರದ ಇನ್ನೂರ ಐವತ್ತನ್ನ ಒಂದೇ ಕಂತಲ್ಲಿ ಕೊಡಕ್ ಒಪ್ಕೊಂಡಿದಾರೆ ಅಥವಾ ಟೈಮ್ ಏನಾದ್ರು ಕೇಳಿದಾರೆ ಸರ್ ಐವತ್ತು ರೂಪಾಯಿಗೆ?
ನೋಡಪ್ಪ, ಏನೇನು ಹೇಳಿದ್ದೀನಿ ಅಂದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದೇ ಕಂತಿನಲ್ಲಿ ಕೊಡಬೇಕು,
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಆಮೇಲೆ ಕೊಡಬೇಕು.
ಬಟ್ ಈ ಮೂರು ಸಾವಿರದ ಇನ್ನೂರು ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಬೇರೆ ಜಿಲ್ಲೆಯಲ್ಲಿ ಅಷ್ಟಿರೋದಿಲ್ಲ. ಕೆಲವು
But it differs from district to district depending upon the
district to district ಅವ್ರ
Recovery percentage.
recovery percentage.
recovery ಮತ್ತು ಅವ್ರ Agreement.
Immediately after the crushing ನಾವು ಕೊಡ್ತೀವಿ.
ಅಲ್ಲ, ಈಗ ಬರೋದು ರಿಕವರಿ ವಿಚಾರದಲ್ಲಿ ನೀವು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಹೇಳಿದ್ರಿ, ಅದನ್ನು ರೈತರು ಒಪ್ಕೊಳ್ತಾರ?
ಯಾರು
ರೈತರು ನೀವು ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಫಿಕ್ಸ್ ಮಾಡಿದ್ರಿ, ಅದನ್ನು ರೈತರು ಒಪ್ಕೊಳ್ತಾರ?
ನೋಡಪ್ಪ, ಬೆಳಗ ಬೆಳಗಾಂನವರು ಮಾಲೀಕರುಗಳಿಗೆ, ರೈತರಿಗೆ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಪ್ಕೊಳ್ಳಿ ಅಂತ, ಚಳುವಳಿ ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಎಲ್ಲದು
ಇಲ್ಲ ಇಲ್ಲ, ನಿಮಗೆ ಮೆಸೇಜ್ ಕಳ್ಸ್ಯಾರ ಅವರು,
ಹ್ಞೂ ಮೆಸೇಜ್.
ಸ್ವಾಗತ ಮಾಡಿ.
ಸೊ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮಾಲೀಕರಿಗೂ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ರೈತರಿಗೂ ಕಬ್ಬು ಬೆಳೆಗಾರರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಇತರರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಕೋಆಪ್ರೇಟ್ ಮಾಡಬೇಕು ಮತ್ತು ಚಳುವಳಿಯನ್ನು ಬಿಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತೀನಿ.
ಸರ್, ಕೆಲ ಮಾಲೀಕರು ಈಗಲೂ ಕೂಡ ಅಸಮಾಧಾನ, ಅಂದ್ರೆ ಸಂಪೂರ್ಣವಾಗಿ ಒಪ್ಕೊಂಡಿಲ್ಲ. ಕೆಲ ಮಾಲೀಕರು ಹೊರಗಡೆ ಮಾತಾಡ್ತಾ ಸರ್ಕಾರದ ನಿಲುವಿಗೆ ನಮಗೆ ಸಂಪೂರ್ಣ ಒಪ್ಪಿಗೆ ಇಲ್ಲ ಅಂತ, ಅಂತವ್ರಿಗೆ ಏನ್ ಹೇಳ್ತೀರಿ?
ಮನವಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಿಲ್ವೇನಪ್ಪ, ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ ನನಗೆ.
ಅಲ್ಲ, ಅವರು ಕೊಡೋದಿಕ್ ನಿರಾಕರಿಸಿದ್ರು.
ನೀನೇ ಎಲ್ಲ ಹೇಳ್ಬಿಡ್ತಾ ಇದೆಯಲ್ಲ ಇಲ್ಲಿ, ನೀನು ರೈತರ ಜೊತೆ ಮಾತಾಡ್ತಿ, ರೈತನೇ ಎತ್ಕೊಡ್ತಾ ಇದೀಯಲ್ಲ, ಹೆಂಗ ಹೆಂಗಪ್ಪ ನೀನು?
ರೈತರೆಲ್ಲ ಸರ್ ಹೇಳ್ತಾರೆ, ಫ್ಯಾಕ್ಟ್ರಿ ಮಾಲೀಕರು ಅಂತ ಹೇಳಿ ಕೇಳ್ತಿರೋದು.
ಸರ್, ರೈತರೇ ಹೇಳಿದ್ದು ಸರ್ ಈಗ ಹೊರಗಡೆ.
ಫ್ಯಾಕ್ಟ್ರಿ ಮಾಲೀಕರು ಒಪ್ಪಿ ಒಪ್ಪಿದಾರ?
ಯಾ ಫ್ಯಾಕ್ಟ್ರಿ ಮಾಲೀಕರು ಅದೇ ಹೇಳಿದ್ನಲ್ಲ, ಕೆಲವರು ಗುಯ್ಗುಡ್ತಾ ಇದ್ರು, ಬಹುತೇಕವಾಗಿ ಒಪ್ಕೊಂಡಿದ್ದಾರೆ.
ಉಳ್ಕಿದವ್ರು ಒಪ್ಕೊಂಡು
ಕಲಬುರಗಿ ಹಾಗೂ ಬಾಗಲಕೋಟೆ ರೈತರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್.
ಹಾಂ,
ಕಲಬುರಗಿ ಹಾಗೂ ಬಾಗಲಕೋಟೆ ರೈತರು ಕೂಡ ವಿರೋಧ ವ್ಯಕ್ತ. ಮೂರ್ ಸಾವಿರದ ಇನ್ನೂರು.
ಮೂರು ಸಾವಿರದ ಇನ್ನೂರಲ್ಲಿ ಮೂರು ಸಾವಿರದ ಮುನ್ನೂರು.
ನೋಡ್ರಿ, ಅದು
Ten point two five
ನೀವೇನು ನೀವು ಅರ್ಥನೇ ಮಾಡ್ಕೊಳ್ಳೋದಿಲ್ವಲ್ಲ?
ಅಲ್ಲ.
ಇಲ್ಲದು
ಮೂರು ಸಾವಿರದ ಇನ್ನೂರು ಡಿ ಸಿ ಹೇಳಿದ್ದದು.
ಸರ್, ಅವರ ಡಿಮಾಂಡ್ ಇರೋದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ರೇಟಿಗೆ ಮೂರ್ ಸಾವಿರದ ಮುನ್ನೂರು ಕೊಡಿ ಅನ್ನೋದು ಅವ್ರ ಡಿಮಾಂಡ್.
ಯಾವುದು
ರೈತರ ರೈತರ ಡಿಮಾಂಡ್ ಇರೋದು ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ರೇಟಿಗೆ ಮೂರ್ ಸಾವಿರದ ಐನೂರು ಕೊಡಿ ಅಂತ.
ನೋಡಪ್ಪ, ನಾನು ಮಾಲೀಕರ ಜೊತೆ ಮಾತಾಡಿರೋದನ್ನು ಹೇಳ್ತಾ ಇದ್ದೀನಿ. ಮಾಲೀಕರ ಎದುರುಗಡೆನೇ ಡಿ ಸಿ ಮಾತಾಡಿ ಆಫರ್ ಮಾಡಿದ್ದನ್ನು ಕೂಡ ಜೂಮ್ ಮೂಲಕ ತೋರಿಸಿದ್ದೀವಿ.
ಸರ್,
ಸರ್
ಅದ್ರ ಮೇಲೆ ನೂರು ರೂಪಾಯಿ.
ಸರ್ ಈಗ ಸರ್
ನಿರಾಣಿ ಅವ್ರೇನೋ ಒಪ್ಪಿಲ್ಲ ಅಂತಿದ್ದಾರೆ ಸರ್.
ಹಾಂ, ನಿಮ್ಗೆ ಹೇಳಿದ್ರ ನಿಮ್ಗೆ ಹೇಳಿದ್ರೆ
ನಿರಾಣಿ ಅವ್ರೇನೋ ಒಪ್ಪಿಲ್ಲ ಈ ರೇಟ್ಗೆ ಅಂತ.
ಸರ್ ಈಗ ಜನ
ನಿನಗೂ ನಿರಾಣಿಗೂ ಸ್ನೇಹಿತರ?
ಅಲ್ಲ ಸರ್.
ಮಾಲೀಕರ ಪರವಾಗಿ ಈಗ ಇಂಡಿವಿಜುವಲ್ ಪ್ರಶ್ನೆ ಅಲ್ಲ ಇದು.
ಈಗ ಉತ್ತರ ಕರ್ನಾಟಕದಲ್ಲಿ ಎಪ್ಪತ್ತ್ ಮೂರು ಕಾರ್ಖಾನೆ ಇದ್ದಾವೆ.
ಬೆಳಗಾವ್ ಬೆಳಗಾವ್ದವರು ಎಲ್ಲರೂ ಬಹುತೇಕ ಒಪ್ಕೊಂಡಿದ್ದಾರೆ.
ಅದರಲ್ಲಿ ಒಬ್ಬರು ಒಪ್ಪದೇ ಇದ್ರೆ ಉಳಿದವ್ರು ಎಲ್ಲರೂ ಒಪ್ಪಿದ್ದಾರೆ ಅಂದರೆ ಏನು ಅದರ ಅರ್ಥ? ಎಲ್ಲರೂ ಒಪ್ಪಲೇಬೇಕಲ್ವಾ?
ಸರಿ
ಬಹುತೇಕವಾಗಿ ಒಪ್ಕೊಂಡಿದ್ದಾರೆ.
ಸರ್ ಈಗ ಪ್ರತಿಭಟನೆ ಮಾಡ್ತಾ ಇದೀವಿ, ಪ್ರತಿಭಟನೆ ಮುಂದುವರಿಯುತ್ತೆ. ಸರ್ಕಾರದ ಜನಪ್ರತಿನಿಧಿ ಒಬ್ರು ಬಂದು ವೇದಿಕೆ ಮೇಲೆ ಹೇಳಿದ್ರೆ ಮಾತ್ರ ಪ್ರತಿಭಟನೆ ಕೈ ಬಿಡ್ತೀವಿ ಅನ್ನುವಂಥದ್ದು ಬೆಳಗಾವಿ ಹೋರಾಟಗಾರರು ಹೇಳಿರೋದು ಸರ್. ಈಗ ಈಗ
ಯಾವಾಗ
ಈಗ ಮುಖ್ಯಮಂತ್ರಿಗಳಿಗಿಂತಲೂ ದೊಡ್ಡವರ
ಏನಂತ?
ಇಲ್ಲ, ಪ್ರತಿನಿಧಿ ಸರ್, ಸರ್ಕಾರದ ಪ್ರತಿನಿಧಿ ಒಬ್ರು ಬಂದು
ನಾವು?
ರೈತರ ಪ್ರತಿನಿಧಿಗಳ ಜೊತೆಲೂ ಮಾತಾಡಿದ್ನಲ್ಲಮ್ಮ.
ಅವ್ರು ಅಲ್ಲಿಗೆ ಹೋಗಿ ಹೇಳಿ ಅಂತ.
ನೋಡೋಣ, ಈಗ ಈ ಮೆಸೇಜ್ ಹೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ವಲ್ಲ ನಮಗೆ. ಹಾಂ, ಅವರು ಮೂರುವರೆ ಸಾವಿರ ಕೇಳ್ತಾ ಇದ್ದಾರೆ. ಇಲ್ಲಿ ವಯಾ ಮೀಡಿಯಾ ಮೂರು ಸಾವಿರದ ಇನ್ನೂರು ಅದರಲ್ಲಿ ಮೂರು ಸಾವಿರದ ಐನೂರು ಒಳಗಡೆ ಮಧ್ಯದಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ.
ಅವ್ರು ಈಗಾಗಲೇ ಪಟಾಕ್ಷಿ ಹಾರಿಸಿ ಸಂಭ್ರಮ ಆಚರಣೆನೂ ಮಾಡ್ತಾ ಇದ್ದಾರೆ.
ಅದೇ ಸಂಭ್ರಮ ಓಕೆ, ಪ್ರತಿನಿಧಿ ಬಂದು ಹೇಳಿ ನಮಗೆ ವೇದಿಕೆ.
ಯಾರಾದರೂ ಹೋಗೇ ಹೋಗ್ತೀವಿ, ಇಷ್ಟು ಮಂದಿ ಇದ್ದೀವಿ, ಇನ್ನು ಮೂವತ್ತ್ನಾಲ್ಕರಲ್ಲಿ ಇಷ್ಟು ಜನ ಇದ್ದೀವಿ, ಒಬ್ಬರಾದ್ರೂ ಹೋಗೇ ಹೋಗ್ತೀವಿ. ಆದೇಶನೇ ತೊಗೊಂಡು ಹೋಗ್ತೀವಿ, ಆಯಿತಾ?
ಆದೇಶ ತಗೊಂಡು ಹೋಗ್ತಾರೆ, ಶಿವಾನಂದ ಪಾಟೀಲೇ ಹೋಗ್ತಾರೆ. ಆ?
ಏ, ನಾವು ಯಾರು ತೊಂದರೆ ಕೊಟ್ಟಿಲ್ಲ.
ತೊಂದರೆ ನೋಡಯ್ಯ, ಮಾಬ್ ಮೆಂಟಾಲಿಟಿ ಹೇಳಕ್ಕೆ ಬರಲ್ಲ. ಒಂದೊಂದು ಸಾರಿ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಸಿ, ಅವನ್ನೆಲ್ಲ ನಾವು we can't take it very seriously. ಈಗ ನಿನಗೆ ನಿನಗೂ ಮಾತಾಡ್ತಾರಪ್ಪ, ನಾನು ನಿನಗೆ ಮಾತಾಡ್ತಾ ಇರ್ತೀನಿ, ನೀನು ನಮ್ಗೆ ಮಾತಾಡ್ತಾ ಇರ್ತೀಯ, ಸರ್ಕಾರದ ವಿರುದ್ಧ ಏನೇನು ಪ್ರಚಾರ ಮಾಡ್ತೀಯ. ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆಯಲ್ಲ ನಿಮಗೆ.
ಸರ್, ಈಗ ರಿಕವರಿ ಮತ್ತು ತೂಕದ ಬಗ್ಗೆ ಪಾರದರ್ಶಕತೆ ಇಲ್ಲ ಅಂತ ರೈತರ ದೂರು.
ಅದನ್ನೇ ಅದಕ್ಕೆ ಒಂದು ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ನಲ್ರಿ. ರಿಕವರಿ ಬಗ್ಗೆ, ತೂಕದ ಬಗ್ಗೆ, ಅದಕ್ಕೆ ಒಂದು ಮೀಟಿಂಗ್ ಕರೆದು ಚರ್ಚೆ ಮಾಡೋಣ ಅಂತ ಹೇಳಿದ್ದೀನಿ.
ಸರ್, ವೇ ಬ್ರಿಡ್ಜ್ ಗವರ್ಮೆಂಟ್ ಇಂದ ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಒಂದು ಡಿಮ್ಯಾಂಡ್ ಅಲ್ಲಿ ಇತ್ತು, ಇಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹಾಂ.
ವೇ ಬ್ರಿಡ್ಜ್ ಗವರ್ಮೆಂಟ್
ಇಲ್ಲಿ ನೋಡಿ, ಅದನ್ನು ಪ್ರೊಸೆಸ್ನಲ್ಲಿ ಇದೆ. ಆಲ್ರೆಡಿ ಟೆಂಡರ್ ಕರೆದಿದ್ದೀವಿ ನಾವು. ಅದಕ್ಕಿಂತಲೂ ಮೊದಲು ವೇಟ್ಸ್ ಆ್ಯಂಡ್ ಮೆಜರ್ಮೆಂಟ್ ಡಿಪಾರ್ಟ್ಮೆಂಟನ್ನು ಇದನ್ನು ನೋಡ್ಕೊಳ್ತದೆ. ಅವರಿಗೆ ಕ್ಲಿಯರ್ ಕಟ್ಟು ಡಿಜಿಟಲೈಸೇಷನ್ ಮಾಡಬೇಕು. ಯಾವುದೇ ವೇ ಬ್ರಿಡ್ಜ್ನಲ್ಲಿ ಮಿಸ್
ಅದಕ್ಕೆ ಹೋಗಿ ಭೇಟಿ ಮಾಡೋದು, ನಿಯೋಗ ಹೋಗಿ ಭೇಟಿ ಮಾಡೋದು ಅಂತ ಹೇಳಿ ಎಫ್ ಆರ್ ಪಿ ಬಗ್ಗೆ, ಎಕ್ಸ್ಪೋ ಎಕ್ಸ್ಪೋರ್ಟ್ ಬಗ್ಗೆ, ಆಮೇಲೆ ಎಮ್ ಎಸ್ ಪಿ ಬಗ್ಗೆ,
ಎಥನಾಲ್ ಬಗ್ಗೆ.
ಎಥನಾಲ್.
ಎಥನಾಲ್ ಹಂಚಿಕೆ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಆ, ಕೇಂದ್ರ ಸರ್ಕಾರದ ಜೊತೆ ಮಾತುಕತೆ ನಡೆಸೋದು, ನಿಯೋಗ ಹೋಗೋದು ಅಂತ ನಿನ್ನೆನೇ ಪತ್ರ ಬರೆದಿದ್ದೀನಿ.
ಪಿ ಪಿ ಎಲ್ ಏನ್ ಮಾಡ್ತೀರಿ ಸರ್? ಈ ಪಿ ಪಿ ಎಲ್ ದರ ಪರಿಷ್ಕರಣೆ ಮಾಡಿ ಡಿಮ್ಯಾಂಡ್ ಇಟ್ಟಿದ್ದಾರೆ ಪಿ ಪಿ ಎಲ್.
ಆ?
Power purchase agreement.
ವಿದ್ಯುತ್ ದರ ಖರೀದಿನ ಹೆಚ್ಚಿಗೆ ಮಾಡಬೇಕು, ಖರೀದಿ ದರ ಅಂತ ಕೇಳ್ತಾ ಇದ್ದಾರೆ.
ಅದೇ ಅಪ್ಪ, ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಎಷ್ಟು ಸಾರಿ ಇದು ಒಂದೊಂದೇ ಕೇಳ್ತೀರಲ್ಲ ನೀವು. Regarding all the demands of the owners of the sugar factory, I will call a meeting of all the sugar factory owners and discuss with them and will find out a solution to the those demands. ಆಯಿತು ಬಿಡಪ್ಪ, ಸಾಕು.
ಕ್ರಷಿಂಗ್ ಆಲ್ರೆಡಿ ಸ್ಟಾರ್ಟ್ ಇದೆ.
Today's decision one line English ಹೇಳ್ಬಿಡಿ sir. Three thousand three hundred English.
See, The D C and S P of Belgaum district, they offered three thousand two hundred rupees for sugarcane yielding uh, recovery of uh, ten percent,
Ten point
that means ten point two five percent, three thousand one hundred, and eleven point two five recovery is three thousand two hundred.
and eleven
In addition to this, today we have taken a decision, fifty rupees from factory owners and fifty owners from the government. That means to say hundred rupees in total to be given to the sugarcane per metric ton.
How is the response from the farmers, sir? Are they satisfied with this, sir? What is the response?
They have,
I hope so. I hope so.
they have already sent message to Chief Minister welcoming the decision of C M.
I hope so. Hmm. Okay, thank you.
Thank you sir.
ಏನು ರೀ ಸರ್ಕಾರ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.